ರಾಜೇಶ್ ಪತ್ತಾರ ಯಾರ? ಆ ರಜತ್ ಪಟ್ಟಿದಾರ ಹೇಳ ಡೈಲಾಗ. ಓಕೆ, ಅದ ಹೆಂಗೈತಪ್ಪ ಅಂದ್ರ ಒಂದ್ ಏನೋ ಒಂದು ಮನುಷ್ಯನಾಗ ಇಟ್ಕೊಂಡು ಇನ್ಸ್ಟಾಗ್ರಾಮ್ದಾಗ ಹಾಕಬೇಕಿತ್ತು, ಬಟ್ ಅದು ಆಸೆ ಈಡೇರಿಸಲಿಲ್ಲ. ಹಾಗ ನಿಮ್ಮ ಮುಂದೆ ಡೈಲಾಗ್ ಹೇಳಿ ಬರ್ತೀನಿ ಹೇಳ. ವಿಶೇಷವಾಗಿ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಅದೊಂದು ಡೈಲಾಗ. ಹುಡುಗಿ ಜೋಡಿ ಮಾಡಿದ್ದ ಡೇಟಿಂಗ, ಐಫೋನ್ದಾಗ ಇಟ್ಟಿದ್ದ ಸೆಟ್ಟಿಂಗ, ಒಂದು ವೇಳೆ ಫೇಲ್ ಆಗ್ಬೋದು, ಆದ್ರ ರಜತ್ ಪಟ್ಟಿದಾರ ಬ್ಯಾಟಿಂಗ, ಲಪಂಗ್ ರಾಜನ್ ಆಕ್ಟಿಂಗ, ಒಂದಿನ ಬೆಂಕಿ ಹಚ್ಚಸ್ತು ಮತ್ತ ಮುಂದಿನ ಸಲ ಕಪ್ಪ ಇಲ್ಲ, ಪ್ರತಿ ವರ್ಷ ಕಪ್ಪ. ಒಂದ್ಸಲ ಹುರುಪ್ಲೆ ಹೇಳ್ಬಿಡ್ರಿ, ಜೈ ಆರ್ ಸಿ ಬಿ. ಸೊ ಭಾಳಷ್ಟು ಹುಡುಗರು ಬಂದ್ ಬಳಿಕ ಡೈಲಾಗ್ ಕೇಳು, ಅದನ್ನ ಹೇಳು ಇದನ್ನ ಹೇಳ್ತಾ ಒಂದು ವಿಶೇಷವಾದ ಕಲಾವಿದ್ರು ನಾನು ನಿಮಗೆ ಪರಿಚಯ ಮಾಡಿ ಕೊಡ್ಬೇಕು. ನನ್ನ ಜೋಡಿ ಯೂಟ್ಯೂಬ್ ಚಾನಲ್ದಾಗ ಆಲ್ಮೋಸ್ಟ್ ವಿಲನ್ ಕ್ಯಾರೆಕ್ಟರ್ ಅವ ಇವತ್ತು ಮಾಡ್ತಿರ್ತಾರ. ನಮ್ಮ ಸ್ಥಳೀಯ ಕಲಾವಿದ್ರು ಇಲ್ಲೇ ಘಟಪ್ರಭಾದಾರ. ಕರೋನಾ ಟೈಮ್ಗೆ ಭಾಳಷ್ಟು ಮಂದಿ ಸೇವೆ ಮಾಡ್ರು, ಆಂಬುಲೆನ್ಸ್ ಹೊಡಿತಾರು. ನಿಮ್ಗೊಂದು ಪರಿಚಯ ಮಾಡಿ ಕೊಡ್ತೀನಿ. ಎಲ್ಲ ಇನ್ನೇನು ಜಗ್ಗಿ ಈ ಕಡೆ ತೊಗೊಂಡ್ ಬರಕ್ಕೆ ಜೆ ಸಿ ಬಿ ಹಚ್ಚಿ ಬಾ ಮುಂದೆ ಬಾಟ. ಅವ್ವ ನೋಡಿ ತಲ್ಯಾಗ ಲೈಟ್ ಹೆಂಗೆ ಹಚ್ಕೊಂಡಾನ. ಆಹಾ ಎತ್ತ ಬಾ. ಇವ್ರು ನೋಡಿರಿ ನಮ್ಮ ಘಟಪ್ರಭಾ ಹುಲಿ. ಆ ಎಣ್ಣೆ ಮೇಲೆ ಎಣ್ಣೆ ಇದ ಹುಲಿಗೆ ಎಂದಿನ್ಯ ಇನ್ನೊಮ್ಮೆ ಅನ್ಲಲ್ಲ ಹಂಗ ಅಲ್ಲೇ ಇಲ್ಲಿ ಒಂದು ಡೈಲಾಗ್ ಹೋಗಿ ನಾ ಅದಕ್ಕೆ ರಿಪೀಟ್ ಕೊಡ್ತೀನಿ. ಹಾ ಜಾಡ್ಸ್.
ನಾ ಮಾತಾಡಕತ್ತಿ ಅಂದ್ರೆ ಜಾಸ್ತಿ ಮಾತಾಡ್ತಿಲ್ಲ ಅಲ್ಲ,
ಇಲ್ಲ ಒಂದು ಸ್ವಲ್ಪ ಶಾರ್ಟ್ಕಟ್ಯಾಗ ಬಗೆಹರಿಸಿ ಹೇಳ್ತೀನಿ. ಓಕೆ.
ಮಾತಾಡ್ತೀನಿ.
ಹಾ.
ಅಣ್ಣಗೋಳ ಎಲ್ಲಾರು ಆರಾಮದಿರಲ್ಲ? ಫುಲ್ಲ ಜೋರ್ ಮಾಡಿರಿಲ್ಲ ಜಾತ್ರೆ? ನಾನೊಂದ್ ದಿವ್ಸ ಲಾಸ್ಟ್ ಐತಿ, ಜೋರ್ ಮಾಡ್ತಿರಲ್ಲ? ನಾನು ಇವತ್ತು ಎಲ್ಲಾರು ಗುರ್ತಾ ಹಿಡಿಯತ್ತೀರಿ ಅಂದ್ರೆ ಅದಕ್ಕೆ ಕಾರಣ ಏನ? ಎಸ್ ಅಣ್ಣ, ನಾ ಹೇಳಂಗಿಲ್ಲ, ಅವರೇ ಹೇಳಾಕತ್ತಾರ ಕೇಳ. ಒಂದು ಲಪಂಗ್ ರಾಜು ಅಣ್ಣ, ಇನ್ನೊಂದು ಹಸನ್ ಮಲ್ಲು, ಮಲ್ಲು ಗೋಕಾಕ. ನನ್ನ ಇವತ್ತು ನೀವು ಎಲ್ಲಾರು ಗುರ್ತಾ ಹಿಡಿದು ಮಾತಾಡ್ಸಾಕತ್ತೀರಿ ಅಂದ್ರೆ ಮೇನ್ ಕಾರಣ ಅದಕ್ಕ ಇವ್ರ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತ ಇನ್ನೊಂದ ಗೋಕಾಕ ಕಲಾವಿದ್ರ ಮೇಲೆ ಬಹಳ ಪ್ರೀತಿ ನಮ್ಮ ಗೋಕಾಕ್ ಮಂದಿ. ಯಾಕಂದ್ರ ಫಸ್ಟ್ ಮೂವತ್ ತಾರೀಕು ಜಾತ್ರೆ ಸ್ಟಾರ್ಟ್ ಮಾಡಿದ್ರು, ಫಸ್ಟ್ ಕಾರ್ಯಕ್ರಮನು ರಾಜು ಅಣ್ಣಗ ಇತ್ತು. ಇವತ್ತು ನಾಳೆ ಮುಗಿಯೋದೈತಿ, ಏ- ಏಳನೇ ತಾರೀಕು ಇದು ರಾಜು ಅಣ್ಣಂದ ಐತಿ. ಎಲ್ಲಂದ್ರ ಫಸ್ಟ್ ಚಿಕ್ಕೋಡಿ, ಲಾಸ್ಟ್ ನಾಕ ಎಂಡ್ ಮಾಡ್ಯಾನ ಅಣ್ಣ. ಅಷ್ಟೊಂದು ದೊಡ್ಡ ಪ್ರೀತಿ ಕೊಟ್ಟಿರಿ ನೀವು ಗೋಕಾಕ್ ಕಲಾವಿದರಿಗೆ. ತುಂಬಾ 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 ಹೃದಯಪೂರ್ವಕ ಧನ್ಯವಾದ. ನಾವೇನು ಹಿಂಗ ಜಬರ್ದಸ್ತ್ ಆಗಿ ಜಾತ್ರೆ ಮಾಡ್ರಿ ಅಂತ ಕೇಳ್ಕೊತೀನಿ. ನಮಸ್ಕಾರ. ಅಣ್ಣ ಹೇಳಿದ್ದ ಅಣ್ಣನ ಡೈಲಾಗ್, ನಾವೊಂದ್ ಡೈಲಾಗ್ ಹೇಳಿದ್ನಿ ಬಬ್ಬುರವಾಣ, ಅದು ನೀವು ಹೇಳಂದ್ರೆ ಹೇಳ್ತೀನಿ, ಇಲ್ಲ ಅಂದ್ರೆ ಹೇಳಂಗಿಲ್ಲ.
ಅಣ್ಣ ನಾನು ಒಂದು ಇಪ್ಪತ್ತೈದು ಲಕ್ಷ ಫಸ್ಟ್ ಎಂಟ್ರಿ ಆದದ್ದ ನಾನು ಸಿನಿಮಾ ಮಾಡೋರು ಇವ್ರು ಯೂಟ್ಯೂಬ್ ಚಾನಲ್ದಾಗ ನಾ ಕೆಲಸ ಮಾಡಕ್ ಎಂಟ್ರಿ ಎಂಟ್ರಿ ಆದ್ನಿ. ಆ ಟೈಮ್ನಾಗ ಏನಾತು, ಒಂದ್ ಇಪ್ಪತ್ತೈದು ಲಕ್ಷ ರೂಪಾಯಿ ಅಣ್ಣ ನಾನು ತಗೊಂಡು ಹೋಗಾವ ಇದ್ದ ಬೆಂಗಳೂರಿಗೆ.
ಕರೆ ಕರೆ ಅಲ್ಲ, ವಿಡಿಯೋದಾಗ ಅಂತ ಹೇಳೋರಿಗೆ ನಾಳೆ ಬೆಳಿಗ್ಗೆ ಚಪ್ಪಲ್ ತಗೋತಾರ ನನಗವ್ರು. ಹಾಂ, ವಿಡಿಯೋ ವಿಡಿಯೋ ವಿಡಿಯೋದಾಗ
ಅದಕ್ಕೆ ಆ ಟೈಮ್ದಾಗ ಏನಾತ್ರಿ, ಒಂದ ನನಗ ಪಿಕ್ಚರ್ ಮಾಡು ಹುಚ್ಚ, ಅದಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡ್ತಿರ್ತೀನಿ ಅನ್ನಾಗ. ಒಂದ್ ಡೈಲಾಗ್ ಹೇಳ್ರಿ, ನಿಮ್ಗೇನ್ರಿ ಐಡಿಯಾ ಐತೋ ಇಲ್ಲೋ ನೋಡ್ತೀನಿ ಅಂದಾಗ ನಾ ಬೊಬ್ಬರ ಒಂದು ಒಂದು ಡೈಲಾಗ್ ಹೇಳಿದ್ನೆ. ಯಾವ್ದಂದ್ರ, ಹ್ಮ್ ಏಳು ಪಾರ್ಥ ಏಳು, ಕೆಂಗ ನಿನ್ನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ, ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ಹೆಗಲು ಹತ್ತಿದೆ. ಹಾ, ಎತ್ತು ನಿನ್ನ ಗಾಂಡೀವ, ಊ ಪರಮೇಶ್ವರನು ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ, ಶಿವನನ್ನು ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ. ಈ ಡೈಲಾಗ್ ಹೊಡೆದ್ಮೇಲೆ ಅಣ್ಣ ಈ ಡೈಲಾಗ್ ಬೇಡ, ಸ್ವಲ್ಪ ಏನ್ರೆ ಚೇಂಜ್ ಇರ್ಲಿ, ಸಾಯಿ ಕುಮಾರ್ ಅವ್ರದ್ದು ಡೈಲಾಗ್ ಹೊಡಿ ಅಂತ ಹೇಳಿದ್ರು. ಆ ಟೈಮ್ನಾಗ ಅದ ಎಕಡೆಲ್ಲೋ ಕೈ ಮಾಡಕ್ ಹೋಗಿ ನೀನು ಗಾಂಡು ನೀನು ಗಾಂಡು ನೀನು ಗಾಂಡು ಅಂತೇಳಿ ಅಣ್ಣಾಗ ಹೇಳಿದಾಗ ಮುಂದಿನ ಡೈಲಾಗ್ ಹೇಳ್ತಾರೆ ಕೇಳಿ. ನಮಸ್ಕಾರ, ಧನ್ಯವಾದಗಳು, thank you so much.
ಇನ್ನೊಮ್ಮೆ ಗಂಡು ನನಗೆ ಆ ನಾನು ಆ ಇನ್ನೊಮ್ಮೆ ನನಗೆ
ನೀನು ಬ್ಯಾಡಲ್ಲ ಕಂಟಿನ್ಯೂ,
ಏ ಒಯ್ಯಿ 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 ಏ ಎಲ್ಲಿ ಮೇಲೆ ಎಲ್ಲಿ ಚುಮ್ನೆ ಎಲ್ಲಿ ನಿನ್ನ ತಿಳಿಯಾಗ ನಾನು ಎತ್ತ ನಿನ್ನ ಗಾಂಡಿ ಹಾಕೊಂಡ್ರೆ ಅಲ್ಲಿ ಹೇಳ್ತಾನ.
ನೀನು ಗಾಂಡು. Thank you, thank you so much. ಎಲ್ಲರಿಗೂ ನಮಸ್ಕಾರ.
ಸೊ ಭಾಳ ಖುಷಿ ರೀ. ಮಾರುತಿನ ನೋಡಕ್ ಕಟ್ಟಂಗ ರಾವ್ ಕಾಂತನ ಬೆನಿ ಅಂತ ಮನಸ್ಸು ಅವಂದ ಅವನು ಭಾಳ ರಾಡ್ಯವ. ಆ ಸೊ ಹೆಣ್ಮಕ್ಳ ಬಗ್ಗೆ ಒಂದು ವಿಶೇಷವಾಗಿ ಮಾತು ಹೇಳ್ಬೇಕ್ರಿ. ಸ್ವಲ್ಪ ಕುಂಡ್ರಾಕ ಅಡಚಣೆ ಐತಿ, ಬೇಯಾಕ್ ಹೋಗ್ಬೇಡ್ರಿ. ಮೊನ್ನೆ ಒಂದು ಕಾರ್ಯಕ್ರಮದಾಗ ಹಿಂಗ ಟಾಕೆ ಮರದ್ರು, ಆ ಟಾಕೆದಾಗ ಬೈ ನನಗೆ ಬೇಯತ್ತೇಳಿ ಈ ಪಿಸಿರು ಬರಲ್ಲ ಹಿಂಗೆ ಆತತೆ, ಹಂಗೆ ಯಾಕೆ ಹೋಗ್ಬೇಡ್ರಿ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ರಿ. ಹೆಣ್ಮಕ್ಳ ಬಗ್ಗೆ ನಾ ಯಾಕೆ ವಿಶೇಷವಾಗಿ ಮಾತು ಹೇಳ್ತೇನಪ್ಪ ಅಂದ್ರೆ, ನಮ್ಮ ಕಡೆ ಗಂಡ್ಮಕ್ಳು ಅಟ್ಟ ಬೀರ್ಸಲ್ರಿ, ಹೆಣ್ಮಕ್ಳು ಮಾತಾಡ್ತಾರ ನೋಡ್ಬೇಕು. ಹೆಂಗ್ ಮಾತಾಡ್ತಾರಂದ್ರ, ಆ ಈ ಸೈಡ ಆ ಸೈಡ್ ಹೆಣ್ಮಕ್ಳಿಗೆ ಸ್ವಲ್ಪ ವ್ಯತ್ಯಾಸ ಆಗತ್ತೆ. ನಮ್ಮ ಮಂಗಳೂರ ಬಂಗಳೂರದಾಗ ಹೋದ್ರಿ ನೀವು ಹೆಣ್ಮಕ್ಳು ನೋಡ್ಬೇಕ, ಹ್ಯಾಪಿ ಮ್ಯಾರಿಡ್ ಲೈಫ್, ಮದುವೆ ಆಗಿದೆ. ನಮ್ಮ ಕಡೆ ಗಂಡು ಮಕ್ಳು ನೋಡ್ಬೇಕ, ಏ ಮಾಮ ಸುಳಿ ಮಗನ ತರ್ಸಿರೇ ಅತ್ಯಂತ ಒದರ್ಕೋತ ಬರೋದು ಹಂಗ. ಬೇಗ ಮದ್ವೆ ಇರ್ತೈತಿ, ರಾತ್ರಿ ಅಂದ್ರ ಬಾರ ಚಾಲು ಒಂದ್ ಜೋಡಿ. ಆ ಲೆಕ್ಕಕ್ಕ ಅಲ್ಲಿ ಹೆಣ್ಮಕ್ಳಿಗೆ ಇಲ್ಲಿ ಹೆಣ್ಮಕ್ಳಿಗೆ ಒಂದ್ ಸ್ವಲ್ಪ ವ್ಯತ್ಯಾಸ ಹೇಳ್ತೇನೆ ಕೇಳ್ರಿ. ಆಟ ಅಲ್ಲೊಬ್ಬಾಕಿ ಬಾಯಿ, ಮಂಗಳೂರದಕ್ಕಿ ಬಾಯಿ, ಒಂದು ಗಂಡ ತನ್ನ ಮಗನ ಮಗುನ ಕರ್ಕೊಂಡು ಬಸ್ನ್ಯಾಗ ಹೊಂಟಿಳು. ಆ ಹುಡುಗ ಇದು ಬತ್ತಿದ, ಇದೇನು ಬಾಯಿ ಬಿಚ್ಚಿ ಹೇಳ್ಬೇಕು ಜರ್ತ. ಆ ಹುಚ್ಚಿ ಬಂದು ನಿನಗೆಲ್ಲ ಹೇಳ್ಬೇಕನ. ಆ ಹುಡುಗ ಹುಚ್ಚಿ ಬಂದು ಅವ ಅಲ್ಲೇ ಇದ್ದ, ಮಮ್ಮಿಗೆ ಹೇಳ್ದ ಮಮ್ಮಿ ಅಂತ ಹೇಳಿ. ಆ ಮಂಗಳೂರದಕ್ಕೆ ಬಾಯಿ ಡ್ರೈವರ್ ಹೋಗಿ ರಿಕ್ವೆಸ್ಟ್ ಮಾಡ್ಲ, ಸರ್ ಗಾಡಿ ಸ್ವಲ್ಪ ಸೈಡ್ ಹಚ್ಚಿರಿ, ಮಗುಗಿದು ಬಂದಿದ್ದೆ ಅಂತೇಳಿ. ನಮ್ಮ ಕಡೆ ಅಕ್ಕ ಒಬ್ಬಾಕಿ ಉತ್ತರ ಕರ್ನಾಟಕ ಅಕ್ಕ ಕನ್ನಡ ಸಾಲಿ ಹುಡುಗನ್ ಕರ್ಕೊಂಡು ಬೈಸ್ನ್ಯಾಗ ಹೊಂಟಿಳು. ನಮ್ಮ ಹುಡುಗ ಹುಚ್ಚಿ ಬಂದು ಅವ ಜನ ಜಾತ್ರೆ ಮಾಡಿಬಿಟ್ಟ. ಏ ಯಾವ ಯಾಕೆ ಅಪ್ಪ ಹುಚ್ಚ ಬಂದ?
ಆಕೆ ಅನಾಹುತ ಅಕ್ಕ ಆದ್ಳು. ಆಕೆ ಯಾಕೆ ಡ್ರೈವರ್ ಕೇಳ್ತಾಳ, ಹೌದಾ ಪೂಚಿ ಬಂದಾವು ಅಂದಕ್ಕೆ ನಾ ಚಡ್ಡಿ ಕಳೆದು ಕಿಟಕಿಯಾಗ ನಿಲ್ಸ್ಬಿಟ್ಲ ಅವನು. ಅವ್ ಮಂದಿ ಮೇಲೆ ಮುಂಗಾರು ಮಳೆ ಚಾಲು. ಸೊ ಲಪಂಗ ರಾಜ ಇದು ಐದು ಆರು ವರ್ಷಕ್ಕಿಂತ ಮುಂಚೆ ಏಕ್ ನಂಬರ್ ದೋ ನಂಬರ್ ಗೋವಾ ಪುನಾ ಎಲ್ಲ ಅಡ್ಡಾಡಿ ಬಂದ. ಆದ್ರ ಕಲಾವಿದರಿಗೆ ಒಂದು ಮಗು ತರ ಪ್ರೀತಿ ಸಿಗತೈತಿ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದಾಗ ಮಾತ್ರ ಅಂತ ಹೇಳಕ್ ಇಷ್ಟಪಡ್ತಾನ. ಸೊ ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲ ಕಲಾವಿದರ ಮೈಗಿರ್ಲಿ. ನಮ್ಮ ಹುಡುಗರ ಸಂಬಂಧ ಒಂದು ಮಾಸ್ ಡೈಲಾಗ್ ಹೇಳಿ ಕೂತು ಬಿಡ್ತೀನಿ. ಇನ್ನ ಕಾರ್ಯಕ್ರಮ ಭಾಳ ಐತಿ ಹೇಳಿ. ಕೆಲವೊಂದು ಡೈಲಾಗ್ ಕೆಲವೊಂದು ಜಾನಪದ ಸಾಹಿತ್ಯಗಳು ಭಾಳ ಬಿರ್ಸವು ಬಿರ್ಸಿರ್ತಾವ, ಮಂದಿ ಮೇಲೆ ಪ್ರಯೋಗ ಮಾಡಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ಭಾಳ ಜನ ಹಿಡಿತಾವು. ಹೇಳ ಡೈಲಾಗ ಹೇಳ, ಇದನ್ನು ಡೈಲಾಗ್ ಕೇಳಿ ಇಲ್ಲೇ ಬಿಡ್ರ, ಮಂದಿ ಮೇಲೆ ಪ್ರಯೋಗ ಮಾಡಕ್ ಹೋಗ್ಬೇಡ್ರಿ. ಎಲ್ಲ ಬಿಟ್ಟು ಸುಮ್ಮ ಅದನು ಇರಾಕ್ ಬಿಡ, ನೀ ಜಾಸ್ತಿ ಹಾರಾಡಕ್ ಹೋಗ್ಬೇಡ. ನನ್ನ ಹೊಡಿತನು ಬಡಿತನು ಅಂದಾರಲ್ಲ, ಸಿಕ್ ಸಿಕ್ಕಲ್ಲಿ ಹೊಲಿಗೆ ಹಾಕ್ಸಂದ್ ಹೋಗ್ಯಾರ. ಅಕಸ್ಮಾತ್ ನನ್ನ ತನಕ ನಾ ಬೈನಿ ಅಂದ್ರೆ ನಿನಗೆ ಹೊಲಿಗೆ ಅಲ್ಲ, ಸೀದಾ ಹೊಲಿಗೆನ ಬಾರಿಸೋದು. Okay, thank you thank you thank you.
ಧನ್ಯವಾದಗಳು ಧನ್ಯವಾದಗಳನ್ನ ಹೇಳ್ತಾ ಒಂದು ಸುಂದರವಾದ ಹಾಸ್ಯದ ಹೊನಲನ್ನ ಹೊಲಿ ಆ, ಹೊರಹೊಮ್ಮಿಸಿದಂತ ನಮ್ಮ ಲಪಂಗ್ ರಾಜಣ್ಣ ಅವರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ,
ಹಾಗೆ ಕಮಿಟಿಯವರ ವತಿಯಿಂದ ನಮ್ಮ ಲಪಂಗ್ ರಾಜ ಅವರಿಗೆ ಒಂದು ಚಿಕ್ಕ ಸನ್ಮಾನ ಇರ್ತದೆ, ದಯವಿಟ್ಟು.
ಈಗ ಒಂದು.